ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇನೆ ಸೊ ಸೈನ್ಸ್ ಅಲ್ಲಿ ನಾನು ಭೌತ ವಿಜ್ಞಾನದ ಒಂದು ಭಾಗವನ್ನು ಹಾಕಿದ್ದೇನೆ ಸೊ ಈಗ ನಾನು ಈ ವಿಡಿಯೋದಲ್ಲಿ ಅದರ ಕಂಟಿನ್ಯೂ ಪಾರ್ಟ್ ರಾಸಾಯನ ವಿಜ್ಞಾನ ಮತ್ತು ಜೀವ ವಿಜ್ಞಾನದ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಮಕ್ಕಳ ನೀವು ತುಂಬ ಮಂದಿ ಕಮೆಂಟ್ ಮಾಡ್ತಾ ಇದ್ದೀರಾ ಮೇಡಮ್ ಇದು ಇದೇ ಪ್ರಶ್ನೆ ನಮ್ಮ ಪ್ರಿಪ್ರೇಟ್ನಲ್ಲಿ ಬರ್ತಾವ ಅಥವಾ ಈಗ ನಮ್ಮ ಶಾಲೆನಲ್ಲಿ ನಡೀತಿರುವಂತಹ ಟೆಸ್ಟ್ಗಳಲ್ಲಿ ಸರಣಿ ಪರೀಕ್ಷೆಯಲ್ಲಿ ಬರ್ತಾವ ಅಂತ ಸೊ ಇದೇ ಪ್ರಶ್ನೆ ಬರ್ತವಂತ ಅಲ್ಲ ಇದ್ರೊಳಗಿರೋ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ಬೋದು ಮತ್ತು ಇದೇ ಪ್ಯಾಟ್ರನ್ ಇರುತ್ತೆ ಸೊ ನಾನು ನಿಮಗೆ ಕೊಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ ಇವನ್ನ ಅಭ್ಯಾಸ ಮಾಡಿದ್ರೆ ನಿಮಗೆ ಎಕ್ಸಾಮ್ ಅಲ್ಲಿ ಯೂಸ್ ಆಗುತ್ತೆ ಎಷ್ಟೋ ರೀತಿಯ ಪ್ರಶ್ನೆಗಳು ಬಂದಿರ್ತವೆ ಅನ್ನೋ ಇದಕ್ಕೆ ಕೊಡ್ತಿರೋದು ಇದೇ ಪ್ರಶ್ನೆ ಬರುತ್ತೆ ಅಂತ ನಾವು ಆಗಲ್ಲ ಸೊ ಇದರಲ್ಲಿ ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ನಿಮಗೆ ಈ ಪ್ಯಾಟ್ರನ್ ಅರ್ಥ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಮಾಡ್ತಾ ಇರೋದು ಸೊ ಈಗ ನಾವು ಡೈರೆಕ್ಟಾಗಿ ಕ್ವಶನ್ ಪೇಪರ್ಗೆ ಹೋಗೋಣ ಬಾಗಾಬಿ ರಸಾಯನ ವಿಜ್ಞಾನ ಇಲ್ಲಿ ಇದು ಈಗ ಸೆವೆಂತ್ ಮೇನ್ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರವನ್ನು ನೀಡಲಾಗಿದೆ ಸೂಕ್ತವಾದದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರ ಬರೆಯಿರಿ ಎರಡು ಪ್ರಶ್ನೆಗಳಿದಾವೆ ಮಕ್ಕಳ ಹದಿನಾಲ್ಕನೇ ಪ್ರಶ್ನೆ ಚಿಪ್ಸ್ ತಯಾರಕರು ಚಿಪ್ಸ್ ನ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನು ಆಯಿಸಲು ಕಾರಣ ಯಾಕೆ ಆಯಿಸ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಉತ್ಕರ್ಷಣೆಗೊಳ್ಳುವುದನ್ನ ತಡೆಗಟ್ಟಲಿಕ್ಕೆ ಯಾಕೆಂದ್ರೆ ಉತ್ಕರ್ಷಣೆಗೊಂಡ್ರೆ ಆ ಚಿಪ್ಸ್ ಪೊಟ್ಟಣ ಏನಾಗುತ್ತೆ ಅದರೊಳಗಡೆ ಇರುವಂತಹ ಚಿಪ್ಸ್ ಏನಾಗುತ್ತೆ ಹಾಳಾಗುತ್ತೆ ಹಾಗಾಗಿ ಅದನ್ನ ತಡೆಗಟ್ಟಲಿಕ್ಕೋಸ್ಕರ ಚಿಪ್ಸ್ ತಯಾರಕರು ನೈಟ್ರೋಜನ್ ಅನಿಲವನ್ನು ಆಯಿಸ್ತಾರೆ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಬಿ ಉತ್ಕರ್ಷಣೆಗೊಳ್ಳುವುದನ್ನ ತಡೆಗಟ್ಟಲು ಸರಿಯಾದ ಉತ್ತರ ಹದಿನೈದನೇ ಪ್ರಶ್ನೆ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಒಂದೇ ಆವರ್ತಕ್ಕೆ ಸೇರಿರುವ ಧಾತುಗಳಾದ ಸೋಡಿಯಂ ಮೆಗ್ನೀಷಿಯಂ ಅಲ್ಯೂಮಿನಿಯಂ ಸಿಲಿಕಾನ್ ಧಾತುಗಳು ಕ್ರಮವಾಗಿ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಆಗಿವೆ ಇವುಗಳಲ್ಲಿ ಅತ್ಯಂತ ಕಡಿಮೆ ಪರಮಾಣು ಗಾತ್ರ ಹೊಂದಿರುವ ಧಾತು ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ನಮಗೆ ಸೋಡಿಯಂ ಮೆಗ್ನೀಷಿಯಂ ಅಲ್ಯೂಮಿನಿಯಂ ಸಿಲಿಕಾನ್ ಅಲ್ಲಿ ಸಿಲಿಕಾನ್ ರೈಟ್ ಆನ್ಸರ್ ಮಕ್ಕಳ ನಿಮಗೆ ಈಗೊಂದು ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡ್ಕೋಬೇಕಾದ್ರೆ ಎರಡು ಕಾನ್ಸೆಪ್ಟ್ ಗೊತ್ತಿರಬೇಕು ನಿಮಗೆ ಒಂದು ಆವರ್ತಕದಲ್ಲಿ ನಮಗೆ ಗೊತ್ತಿದೆ ಮಕ್ಕಳ ಸೊ ಎಲೆಕ್ಟ್ರಾನ್ಸ್ ಗಳು ಏನಾಗ್ತಾ ಹೋಗ್ತದೆ ಸೇರ್ಪಡೆ ಹಾಕ್ತಾ ಹೋಗ್ತವೆ ಸೊ ಹಾಗಾಗಿ ಎಡದಿಂದ ಬಲಕ್ಕೆ ಗಾತ್ರ ಏನಾಗುತ್ತೆ ಬಲದಿಂದ ಎಡಕ್ಕೆ ಬಂದರೆ ಗಾತ್ರ ಏನಾಗುತ್ತೆ ಗುಂಪಿನಲ್ಲಿ ಏನಾಗುತ್ತೆ ಸೊ ಗುಂಪಿನಲ್ಲಿ ಹೋಗ್ತಾ ಹೋದಂಗೆ ಗಾತ್ರ ಹೆಚ್ಚಾಗ್ತಾ ಹೋಗುತ್ತೆ ಹೇಳಿದ್ರೆ ಒಂದೊಂದು ಕವಚನೆ ಹೆಚ್ಚಾಗ್ತಾ ಹೋಗುತ್ತೆ ಆದರೆ ನಾವು ಆವರ್ತಕದಲ್ಲಿ ತೆಗೆದುಕೊಂಡಾಗ ಒಂದೇ ಕವಚಕ್ಕೆ ಎಲೆಕ್ಟ್ರಾನ್ಸ್ಗಳು ಆ್ಯಡ್ ಆ್ಯಡ್ ಆಗ್ತಾ ಹೋಗ್ತವೆ ಸೊ ಅಲ್ಲಿ ಗಾತ್ರ ಗಾತ್ರೆಯೂ ಹೆಚ್ಚಾಗ್ತಾ ಹೋಗೋದಿಲ್ಲ ಹಾಗಾಗಿ ಹದಿನಾಲ್ಕನೇದು ಯಾವುದು ಹದಿನಾಲ್ಕು ಸಿಲಿಕಾನ್ ಸೊ ಹಾಗಾಗಿ ಆಪ್ಷನ್ ಡಿ ಸಿಲಿಕಾನ್ ಸರಿಯಾದ ಉತ್ತರ ನೆಕ್ಸ್ಟ್ ಏಯ್ತ್ ಮೀನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒನ್ ವರ್ಡ್ ಆನ್ಸರ್ ನಾಲ್ಕು ಪ್ರಶ್ನೆಗಳು ಹದಿನಾಲ್ಕನೇದು ಕಾಪರ್ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್ ಗೀಸ್ಟು ಕಾಪರ್ ಪ್ಲಸ್ ವಾಟರ್ ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟದ್ದು ಮತ್ತೆ ಅಪಕರ್ಷಿಸಲ್ಪಟ್ಟಂಥದ್ದು ಯಾವುದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳ ಉತ್ಕರ್ಷಿಸಲ್ಪಟ್ಟದ್ದು ಅಂದ್ರೆ ಆಕ್ಸಿಜನ್ ಅನ್ನು ಪಡ್ಕೊಂಡಿರೋದ್ದು ಅಪಕರ್ಷಿಸಲ್ಪಟ್ಟಿರೋದು ಅಂದ್ರೆ ಆಕ್ಸಿಜನ್ ಅನ್ನ ಕಳ್ಕೊಂಡಿರೋದು ಈ ಒಂದು ಸಮೀಕರಣವನ್ನು ನೋಡಿ ಕಾಪರ್ ಆಕ್ಸೈಡ್ ಏನಾಗಿದೆ ಕಾಪರ್ ಆಗಿದೆ ಓಕೆನಾ ಹಾಗಾಗಿ ಅದು ಅಪಕರ್ಷಿಸಲ್ಪಟ್ಟಿದೆ ತನ್ನಲ್ಲಿರುವಂತಹ ಆಕ್ಸಿಜನ್ ಅನ್ನು ಕಳೆದುಕೊಂಡಿದೆ ಎಚ್ ಟು ಏನಾಗಿದೆ ಇಲ್ಲಿ ವಾಟರ್ ಒಂದು ಆಕ್ಸಿಜನ್ ಅನ್ನು ಪಡ್ಕೊಂಡಿದೆ ಹಾಗಾಗಿ ಅದೇನಾಗಿದೆ ಉತ್ಕರ್ಷಿಸಲ್ಪಟ್ಟಿದೆ ಹದಿನೇಳದು ತಟಸ್ಥೀಕರಣ ಕ್ರಿಯೆ ಎಂದರೇನು ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ನೀರು ಲವಣ ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಹೇಳ್ತಾರೆ ಒಂದು ಎಕ್ಸಾಂಪಲ್ ನೋಡಿ ಸೊ ಹೈಡ್ರೋಕ್ಲೋರಿಕ್ ಆಸಿಡ್ ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ರಿಯಾಕ್ಟ್ ಆದರೆ ಸೋಡಿಯಂ ಕ್ಲೋರೈಡ್ ಮತ್ತು ವಾಟರ್ ಅಂದ್ರೆ ಲವಣ ಮತ್ತೆ ನೀರು ಉಂಟಾಗುತ್ತೆ ಹದಿನೆಂಟನೇ ಪ್ರಶ್ನೆ ಕಾರ್ಬನ್ನ ಐದು ಪರಮಾಣುಗಳನ್ನು ಹೊಂದಿರುವ ಆಲ್ಕೀನ್ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೆಯಿರಿ ಸೊ ಪೆಂಟೀನ್ ಕೊಟೆಂಟೀನ್ ನೋಡಿ ನಮಗೆ ಅಲ್ಲಿ ಆಲ್ಕಿನ್ ಆಲ್ಕೈನ್ ಹಾಲ್ಕೀನ್ ಅವು ಮೂರು ಗೊತ್ತಿದ್ರೆ ಮಾತ್ರ ನೀವು ಅಣುಸೂತ್ರವನ್ನು ಹಾಕಿ ಬರೀಬೇಕು ವೆರಿ ಇಂಪಾರ್ಟೆಂಟ್ ನೀವು ಎರಡು ಸೂತ್ರಗಳನ್ನ ಕಲಿತ್ಕೊಳ್ಳಬೇಕು ಸೊ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ ಎರಡು ಮತ್ತು ಮತ್ತೆ ಚಿತ್ರವನ್ನು ಅಭ್ಯಾಸ ಮಾಡ್ಕೊಳ್ಳಿ ಹತ್ತೊಂಬತ್ತನೇ ಪ್ರಶ್ನೆ ಸಾಮಾನ್ಯವಾಗಿ ಲೋಹಗಳನ್ನು ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ ಕಾರಣ ತಿಳಿಸಿ ಯಾಕೆಂತ ಹೇಳಿದ್ರೆ ಲೋಹಗಳು ಒಂದು ಉತ್ತಮ ವಾಹಕ ಉಷ್ಣ ವಾಹಕ ಮತ್ತೆ ಅವುಗಳಲ್ಲಿ ಕುಟ್ಯತೆ ಗುಣ ಇರುತ್ತೆ ಮತ್ತೆ ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರುತ್ತವೆ ಹಾಗಾಗಿ ಲೋಹಗಳನ್ನು ಹೆಚ್ಚಾಗಿ ಬಳಸ್ತಾರೆ ನೆಕ್ಸ್ಟ್ ಒಂಬತ್ತನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇಲ್ಲಿ ಮೂರು ಪ್ರಶ್ನೆಗಳಿದಾವೆ ಎರಡು ಅಂಕ ಇಪ್ಪತ್ತನೇ ಪ್ರಶ್ನೆ ನೀರಿನ ವಿದ್ಯುತ್ ವಿಭಜನೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನ ಬರೆದು ಗ್ರಾಫೈಡ್ ದಂಡವನ್ನ ಗುರುತಿಸಿ ಸೊ ಇದು ಚಿತ್ರ ಇದು ಗ್ರಾಫೈಡ್ ದಂಡ ಕ್ಯಾತೋಡ್ ಚಿತ್ರವನ್ನ ಅಭ್ಯಾಸ ಮಾಡಿ ವೆರಿ ಇಂಪಾರ್ಟೆಂಟ್ ನಿಮಗೆ ಅಂಕಗಳು ಇರ್ತವೆ ಇಪ್ಪತ್ತೊಂದನೇ ಪ್ರಶ್ನೆ ಚಲುವೆ ಪುಡಿಯನ್ನ ಹೇಗೆ ತಯಾರಿಸುತ್ತಾರೆ ಮತ್ತು ಅದರ ಯಾವುದಾದರೂ ಎರಡು ಉಪಯೋಗಗಳನ್ನ ಬರೆಯಿರಿ ಸೊ ಶುಷ್ಕ ಅರಳಿದ ಸುಣ್ಣದೊಂದಿಗೆ ಕ್ಲೋರಿನ್ ವರ್ತನೆಯಿಂದ ಚಲಿವೆ ಪುಡಿ ತಯಾರಿಸಲಾಗುತ್ತದೆ ಸೊ ಅದಕ್ಕೆ ಈಕ್ವೇಷನ್ ಕೊಟ್ಟಿದೆ ಅದರ ಉಪಯೋಗಗಳು ಎಲ್ಲೆಲ್ಲಿ ಬಳಸ್ತಾರೆ ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಅಥವಾ ನಾರಿಗೆ ಬಿಳುಪು ಮಾಡಲು ಕಾಗದ ಕಾರ್ಖಾನೆಗಳಲ್ಲಿ ಮರದ ತಿಳಿ ತಿರುಳಿಗೆ ಬಿಳುಪು ಮಾಡಲು ಲಾಂಡ್ರಿಗಳಲ್ಲಿ ಬಟ್ಟೆ ತೊಳೆಯಲು ಅಲ್ಲಿ ಕ್ಲೀನಿಂಗಿಗಾಗಿ ಬಳಸ್ತಾರೆ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಗಳಾಗಿ ಮತ್ತೆ ಕುಡಿಯುವ ನೀರಿನಲ್ಲಿ ಕ್ರಿಮಿಗಳಿಂದ ಮುಕ್ತಿಗೊಳಿಸಲು ಇದನ್ನು ಬಳಸ್ತಾರೆ ಸೊ ಇದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ ಪ್ಲಾಸ್ಟರ್ ಆಫ್ ಹೇಗೆ ತಯಾರಿಸ್ತಾರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗ ಸೊ ಯಾವ ರೀತಿ ತಯಾರಿಸ್ತಾರೆ ನಾ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಜಿಪ್ಸಮ್ ಮುನ್ನೂರ ಎಪ್ಪತ್ತ್ ಮೂರು ಕೆಲ್ವಿನ್ ಟೆಂಪರೇಚರಲ್ಲಿ ಕಾಯಿಸಿದಾಗ ಜಿಪ್ಸಮ್ ಲವಣ ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತದೆ ಮತ್ತು ಕ್ಯಾಲ್ಶಿಯಂ ಸಲ್ಫೈಟ್ ಹೆಮಿಹೈಡ್ರೇಟ್ ಆಗ್ತದೆ ಇದನ್ನೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನೋದು ಸೊ ಈ ಸಮೀಕರಣ ಕಲಿತ್ಕೊಳ್ಳಿ ಸೊ ಅದನ್ನ ಎಲ್ಲೆಲ್ಲಿ ಬಳಸ್ತಾರೆ ಅಂದರೆ ಮುರಿದ ಮೂಳೆಗಳಿಗೆ ಆಧಾರ ನೀಡಲು ಆಟಿಕೆಗಳ ತಯಾರಿಕೆಯಲ್ಲಿ ಅಲಂಕಾರಿಕ ವಸ್ತುಗಳಲ್ಲಿ ಮತ್ತು ನುಣುಪು ಮೇಲ್ಮೈಯನ್ನು ನಿರ್ಮಿಸಲು ಬಳಸ್ತಾರೆ ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ ಥರ್ಮೈಟ್ ಕ್ರಿಯೆ ಎಂದರೆ ಥರ್ಮೈಟ್ ಕ್ರಿಯೆಯ ಎರಡು ಉಪಯೋಗಗಳನ್ನು ತಿಳಿಸಿ ಅಲುಮಿನಿಯಂ ಕಬ್ಬಿಣದ ಆಕ್ಸೈಡ್ ವರ್ತಿಸಿದಾಗ ಏನಾಗ್ತದೆ ಉಂಟಾಗುವಂತಹ ಸ್ಥಾನಪಲ್ಲಟ ಕ್ರಿಯೆಯು ಅತಿ ಹೆಚ್ಚು ಬೈರುಷ್ಣಕ ಕ್ರಿಯೆ ಆಗಿದೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಬಿಡುಗಡೆ ಆಗೋದ್ರಿಂದ ಉತ್ಪತ್ತಿ ಆಗುವ ಲೋಹಗಳು ದ್ರವಿಸಿದ ಸ್ಥಿತಿಯಲ್ಲಿ ಇರ್ತದೆ ಇದನ್ನೇ ಥರ್ಮೈಟ್ ಕ್ರಿಯೆ ಅಂತ ಹೇಳಿ ಕರೆಯೋದು ಸಮೀಕರಣವನ್ನ ಸೊ ಇದರ ಉಪಯೋಗಗಳು ಎರಡು ಉಪಯೋಗ ಕೇಳಿದರೆ ರೈಲ್ವೆ ಹಳಿಗಳ ಜೋಡಣೆಯಲ್ಲಿ ಬಳಸ್ತಾರೆ ಮುರಿದ ಯಂತ್ರ ಭಾಗಗಳ ಜೋಡಣೆಯಲ್ಲಿ ಇದನ್ನ ಬಳಸ್ತಾರೆ ಹತ್ತನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೂರು ಅಂಕದ ಮೂರು ಪ್ರಶ್ನೆಗಳಿದಾವೆ ಇಪ್ಪತ್ತ್ ಮೂರನೇ ಪ್ರಶ್ನೆ ನಿಮಗೆ ಇಲ್ಲಿ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ ಶಾರೀರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತ್ತುವಿನ ಚೂರುಗಳ ವರ್ತನೆ ಸೊ ಅದರಲ್ಲಿ ಲೇಬ್ಲಿಂಗನ್ನು ಚೆನ್ನಾಗಿ ಕಲ್ತುಕೊಳ್ಳಿ ಚಿತ್ರವನ್ನು ಕಲ್ತ್ಕೊಳ್ಳಿ ಮೂರು ಅಂಕ ಈಸಿಯಾಗಿ ಕಳಿಸ್ಬೋದು ನೆಕ್ಸ್ಟ್ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ವಿವರಿಸಿ ಸೊ ಸೋಡಿಯಂ ಎಲೆಕ್ಟ್ರಾನಿಕ್ ವಿನ್ಯಾಸ ಗೊತ್ತಿರಲಿ ಅದೇ ರೀತಿ ಕ್ಲೋರಿನ್ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ಬರ್ಕೊಳ್ಳೋಣ ಸೊ ಈಗ ಅದು ಸ್ಥಿರ ಅಸ್ತಕ ಅಷ್ಟಕ ಜೋಡಣೆ ವಿನ್ಯಾಸ ಹೊಂದ ಹೊಂದಲು ಸೋಡಿಯಂ ಒಂದು ಎಲೆಕ್ಟ್ರಾನ್ ಅನ್ನ ಕಳೆದ್ಕೊಳ್ಬೇಕು ಅದೇ ರೀತಿ ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅನ್ನ ಪಡ್ಕೋಬೇಕು ಸೊ ಕಳೆದುಕೊಳ್ಳೋದ್ರಿಂದ ಅದು ಧನ ಆಗುತ್ತೆ ಕ್ಲೋರಿನ್ ಋಣ ಆಯಾನ ಆಗ್ತದೆ ಸೊ ಹಾಗಾಗಿ ಪರಸ್ಪರ ವಿರುದ್ಧ ವಿದ್ಯುದಾಂಶಗಳನ್ನ ಪಡೆದು ಮತ್ತು ಅಯಾನಗಳ ನಡುವೆ ಸ್ಥಾಯಿ ವಿದ್ಯುತ್ ಆಕರ್ಷಣ ಬಲ ಉಂಟಾಗ್ತದೆ ಹಾಗಾಗಿ ಸೋಡಿಯಂ ಕ್ಲೋರೈಡ್ ಅನ್ನ ಉಂಟಾಗ್ತದೆ ಸೊ ಇದು ಚುಕ್ಕಿ ವಿನ್ಯಾಸ ಚೆನ್ನಾಗಿ ಅಭ್ಯಾಸ ಮಾಡಿ ಸೋಡಿಯಂ ಎಲೆಕ್ಟ್ರಾನಿಕ್ ವಿನ್ಯಾಸ ಟೂ ಕಾಮ ಏಟ್ ಕೋಮ ಒನ್ ಸೊ ಹಾಗಾಗಿ ಏನಾಗುತ್ತೆ ಇದು ಒಂದು ಎಲೆಕ್ಟ್ರಾನನ್ನು ಬಿಟ್ಕೊಳೋದ್ರಿಂದ ಆಯಾನು ಆಗ್ತದೆ ಎ ಪ್ಲಸ್ ಒಂದು ಎಲೆಕ್ಟ್ರಾನನ್ನು ಕಳ್ಕೊತಾ ಇದೆ ಆ ಎಲೆಕ್ಟ್ರಾನನ್ನು ಕ್ಲೋರಿನ್ ಪಡ್ಕೋತಾ ಇದೆ ಪಡ್ಕೊಂಡು ಕ್ಲೋರಿನ್ ಮೈನಸ್ ಆಗ್ತಾ ಇದೆ ಸೊ ಇದು ಚುಕ್ಕಿ ವಿನ್ಯಾಸ ನೋಡಿ ಮಕ್ಕಳು ಈ ರೀತಿ ಚುಕ್ಕಿ ವಿನ್ಯಾಸವನ್ನು ಮಾಡಬೇಕು ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ಮೆಗ್ನೀಷಿಯಂ ಕ್ಲೋರೈಡ್ ಯಾವ ರೀತಿ ಉಂಟಾಗುತ್ತೆ ಸೊ ಮೆಗ್ನೀಷಿಯಮ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಟು ಕಾಮ ಏಯ್ಟ್ ಕಾಮ ಟು ಆಗುತ್ತೆ ಯಾಕಂದ್ರೆ ಟ್ವೆಲ್ವ್ ಮೆಗ್ನೀಷಿಯಂ ಎಲೆಕ್ಟ್ರಾನ್ ಇರುವಂತದ್ದು ಕ್ಲೋರಿನ್ ಗೆ ಬಂದರೆ ಟೂ ಕಾಮ ಏಯ್ಟ್ ಕಾಮ ಸೆವೆನ್ ಸೊ ಇಲ್ಲೂ ಸಹ ಏನಾಗುತ್ತೆ ಅಂದ್ರೆ ಒಂದು ಸ್ಥಿರ ಅಷ್ಟಕ ಜೋಡಣೆ ವಿನ್ಯಾಸವನ್ನ ಹೊಂದಲು ಮೆಗ್ನೀಷಿಯಂ ಎರಡು ಎಲೆಕ್ಟ್ರಾನ್ ಅನ್ನು ಕಳೆದುಕೊಂಡು ಧನಾಯನ ಆಗ್ತದೆ ಎಮ್ ಜಿ ಟು ಪ್ಲಸ್ ಆಗುತ್ತೆ ಅದೇ ಸ್ಥಿರ ಅಷ್ಟಕ ವಿನ್ಯಾಸವನ್ನು ಹೊಂದಲು ಆ ಎರಡು ಎಲೆಕ್ಟ್ರಾನ್ಗಳನ್ನು ಕ್ಲೋರಿನ್ ಪಡ್ಕೊಂಡು ಅದು ಋಣಾಯಾನ ಆಗ್ತದೆ ಸೊ ನೋಡಿ ಇಲ್ಲಿ ಎಂ ಜಿ ತನ್ನಲ್ಲಿರುವ ಎಲೆಕ್ಟ್ರಾನ್ ಕಳ್ಕೊಂಡು ಎರಡು ಎಲೆಕ್ಟ್ರಾನ್ ಕಳ್ಕೊಂಡು ಎಮ್ ಜಿ ಟು ಪ್ಲಸ್ ಆಗುತ್ತೆ ಆ ಎರಡು ಎಲೆಕ್ಟ್ರಾನ್ ಅನ್ನು ಕ್ಲೋರಿನ್ ಪಡ್ಕೊಂಡು ಕ್ಲೋರೈಡ್ ಋಣಯಾನ ಆಗ್ತದೆ ಸೊ ಇದು ನೋಡಿ ಚುಕ್ಕಿ ವಿನ್ಯಾಸ ಇಪ್ಪತ್ತೈದನೇ ಪ್ರಶ್ನೆ ಕೆಳಗಿನ ಕೌಷ್ಟಿಕದಲ್ಲಿ ಎರಡನೇ ಆವೃತ್ತದಲ್ಲಿ ಧಾತುಗಳ ಪರಮಾಣು ತ್ರಿಜ್ಯವನ್ನು ಕೊಟ್ಟಿದೆ ಸೊ ಮೊದಲನೇದಲ್ಲಿ ಧಾತು ಕೊಟ್ಟಿದ್ದಾರೆ ಪರಮಾಣು ತ್ರಿಜ್ಯ ಕೊಟ್ಟಿದ್ದಾರೆ ಆ ಪ್ರಶ್ನೆಗೆ ಆನ್ಸರ್ ಮಾಡಬೇಕು ಇವುಗಳನ್ನು ಅವುಗಳ ಪರಮಾಣು ಗಾತ್ರದ ಹಿಡಿಕೆ ಕ್ರಮದಲ್ಲಿ ಅಂದರೆ ಜಾಸ್ತಿಯಿಂದ ಕಡಿಮೆಗೆ ಬರಿತಾ ಹೋಗ್ಬೇಕು ಸೊ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಚಿತ್ರವನ್ನ ಚಿತ್ರ ಸಾರಿ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ಬರ್ಕೊಳ್ಳಿ ನೆಕ್ಸ್ಟ್ ಯಾವ ಧಾತುಗಳು ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಪರಮಾಣುಗಳನ್ನು ಹೊಂದಿವೆ ಸೊ ಅತ್ಯಂತ ದೊಡ್ಡ ಪರಮಾಣು ಅಂತ ಅಂದ್ರೆ ಲೀಥಿಯಂ ಚಿಕ್ಕದು ಅಂತ ಹೇಳಿದ್ರೆ ಪರಮಾಣು ಅಂದರೆ ಆಕ್ಸಿಜನ್ ನೆಕ್ಸ್ಟ್ ಸಿ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯ ಹೇಗೆ ಬದಲಾಗ್ತದೆ ಕಾರಣ ತಿಳಿಸಿ ಸೊ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ತ್ರಿಜ್ಯ ಕಡಿಮೆ ಆಗ್ತದೆ ಯಾಕೆಂದರೆ ಪರಮಾಣುವಿನ ಕವಚದ ಸಂಖ್ಯೆ ಅಲ್ಲಿ ಹೆಚ್ಚಾಗೋದಿಲ್ಲ ಬರೀ ನ್ಯೂಕ್ಲಿಯಸ್ ಆವೇಶ ಎಲೆಕ್ಟ್ರಾನ್ಗಳನ್ನು ನ್ಯೂಕ್ಲಿಯಸ್ ಹತ್ತಿರಕ್ಕೆ ಸೆಳೀತದೆ ಅಲ್ಲಿ ಯಾವುದೇ ರೀತಿಯ ಕವಚಗಳ ಸಂಖ್ಯೆ ಹೆಚ್ಚಾಗೋದಿಲ್ಲ ಆದರೆ ನಾವು ಗುಂಪಿನಲ್ಲಿ ಮೇಲಿಂದ ಕೆಳಗಡೆ ಬರ್ತಾ ಆವರ್ತ ಇದು ಕವಚಗಳು ಹೆಚ್ಚಾಗ್ತವೆ ಎಲೆಕ್ಟ್ರಾನ್ಸ್ ಅಷ್ಟೇ ಇರ್ತದೆ ಹಾಗಾಗಿ ಯಾವಾಗಲೂ ಅಷ್ಟೇ ಎಡದಿಂದ ಬಲಕ್ಕೆ ಸಾಗಿದಂತೆ ಆವರ್ತದಲ್ಲಿ ಪರಮಾಣು ತ್ರಿಜ್ಯ ಕಡಿಮೆ ಆಗುತ್ತೆ ನೆಕ್ಸ್ಟ್ ನಾಲ್ಕು ಅಂಕದ ಒಂದೇ ಪ್ರಶ್ನೆ ಇಪ್ಪತ್ತಾರಲ್ಲಿ ಎರಡು ಕ್ವಶನ್ಸ್ ಇದ್ದಾವೆ ಎಥನಾಲ್ ಅನ್ನು ನಾನು ಮೂರು ಕಿಲೋ ತಾಪದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾರರಿಕ್ತ ಹೆಚ್ ಟು ಫೋರ್ ಜೊತೆ ಕಾಯಿಸಿದಾಗ ಈಥೀನ್ ಉತ್ಪತ್ತಿ ಆಗ್ತದೆ ಈ ಕ್ರಿಯೆಯಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದ ಪಾತ್ರವೇನು ಅಲ್ಲಿ ಜರುಗುವ ರಾಸಾಯನಿಕ ಕ್ರಿಯೆಯನ್ನು ಮರಳಿ ಸಸ್ ಈ ಕಾನ್ಸಂಟ್ರೇಟೆಡ್ ಎಚ್ ಟು ಫೋರ್ ಏನಾಗಿರುತ್ತದೆ ಅಂದ್ರೆ ಇದು ನಿರ್ಜಲೀಕರವಾಗಿದ್ದು ಎಥನಾಲ್ ನಿಂದ ಹೊರ ಹೊರತಗೆಯುತ್ತೆ ಸೊ ಈ ಎಥನಾಲ್ ಅನ್ನ ನಾಲ್ನೂರ್ ನಲ್ವತ್ಮೂರು ಕೆಲ್ವಿನ್ ತಾಪದಲ್ಲಿ ಹೆಚ್ಚಿನ ಪ್ರಮಾಣದ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಕಾಯಿಸಿದಾಗ ಅದು ನಿರ್ಜಲೀಕರಣಗೊಂಡು ಈತಿನಾಗಿ ಆಗುತ್ತೆ ಸೊ ಆ ರಿಯಾಕ್ಷನ್ ರಾಸಾಯನಿಕ ಈಕ್ವೇಶನ್ ಸಹ ಇಲ್ಲಿ ಕೊಟ್ಟಿದ್ದೀವಿ ಅದನ್ನ ಕಲ್ತ್ಕೊಂಡು ಅಭ್ಯಾಸ ಮಾಡಿ ಬಿ ಪ್ರಶ್ನೆ ಸಾಬೂನ್ ಬಟ್ಟೆಗಳನ್ನ ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿರಿಸಿ ಅದು ಯಾವ ರೀತಿ ಅದು ಬಟ್ಟೆಯನ್ನು ಸ್ವಚ್ಛಗೊಳಿಸ್ತದೆ ಅದು ಸ್ಟೆಪ್ ಬೈ ಸ್ಟೆಪ್ ಬರೀತಾ ಹೋಗ್ಬೇಕು ಸೊ ನಾನು ಇಲ್ಲಿ ಕೊಟ್ಟಿದ್ದೀನಿ ವಿಡಿಯೋ ಪಾಸ್ ಮಾಡಿ ನೀವು ಅದನ್ನು ಬರ್ಕೊಳ್ತಾ ಹೋಗಿ ಸೊ ಇದಿಷ್ಟು ನಿಮಗೆ ರಸಾಯನ ವಿಜ್ಞಾನದಲ್ಲಿ ಬರುವಂಥದ್ದು ತದನಂತರ ಭಾಗ ಸಿ ಜೀವ ವಿಜ್ಞಾನ ಟ್ವೆಲ್ತ್ ಮೇನ್ ನಿಮಗೆ ಎಂ ಸಿ ಅನ್ನು ಕೊಟ್ಟಿದ್ದಾರೆ ಎರಡು ಪ್ರಶ್ನೆಗಳು ಒಂದೊಂದು ಅಂಕ ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ ಯಾವುದು ಆಪ್ಸಿಕ್ ಆಮ್ಲ ಸೊ ನಿಮಗೆ ಪ್ರತಿಯೊಂದು ಗೊತ್ತಿರಬೇಕು ಏನು ಮಾಡುತ್ತೆ ಆಕ್ಸಿನ್ ಆಪ್ಸಿಕ್ ಸೈಟೋಕಿನ್ಸ್ ಇದೆಷ್ಟು ಗೊತ್ತಿದ್ರೆ ಮಾತ್ರ ನಿಮಗೆ ಈ ಪ್ರಶ್ನೆ ಬರಲಿಕ್ಕೆ ಸಾಧ್ಯ ಆಗೋದು ಇಪ್ಪತ್ತೆಂಟು ಇವುಗಳಲ್ಲಿ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವುದು ಯಾವುದು ನೋಡಿ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ಕನ್ಫ್ಯೂಷನ್ಸ್ ಕೇಳಿರೋದು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತು ಹಸಿ ತರಕಾರಿ ತ್ಯಾಜ್ಯಗಳು ಹೋಗ್ತವೆ ಬೇಯಿಸಿದ ಆಹಾರ ಎಲ್ಲ ನೀವು ಇಲ್ಲಿ ಮೂರಲ್ಲೂ ಕನ್ಫ್ಯೂಷನ್ ಆಗಿಬಿಡಿ ಇಲ್ಲಿ ಬೇಯಿಸಿದ ಆಹಾರ ಇದೆ ಕರೆಕ್ಟಾಗಿ ನೋಡಿ ಇಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ ಇದೆ ಗಾಜಿನ ಚೂರು ಇದೆ ಇಲ್ಲಿ ಡಿಡಿಟಿ ರಾಸಾಯನಿಕವಾದ ಆಗೋದೇ ಇಲ್ಲ ಹಾಗಾಗಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಹದಿಮೂರನೇ ಮೇನ್ ಒಂದ್ ಆನ್ಸರ್ ಎರಡು ಕ್ವಶನ್ ಇದೆ ಥೈರಾಕ್ಸಿನ್ ವ್ಯಕ್ತಿತ್ವದ ಹಾರ್ಮೋನ್ ಅಂತಾರೆ ಯಾಕೆ ಯಾಕೆಂದ್ರೆ ದೇಹದ ಚಯಾಪಚಯ ಕ್ರಿಯೆಯ ವೇಗದ ಮೇಲೆ ಪ್ರಭಾವ ಬೀರಿ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆ ಅಭಿವೃದ್ಧಿಯನ್ನು ಮಾಡ ಉಂಟು ಮಾಡುತ್ತದೆ ಆದ್ರಿಂದ ಇದನ್ನ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಹೇಳಿ ಕರೀತಾರೆ ಜೈವಿಕ ಸಂವರ್ಧನೆ ಎಂದರೇನು ಹಾನಿಕಾರಕ ಅಥವಾ ಮಾಲಿನ್ಯಕಾರಕ ವಸ್ತುಗಳ ಸಾರತೆಯು ಆಹಾರ ಸರಪಳಿಯಲ್ಲಿ ಒಂದು ಸ್ತರದಿಂದ ಮತ್ತೊಂದು ಪೋಷಣಾಸ್ತರಕ್ಕೆ ಸಾಗುತ್ತದೆ ಕ್ರಮೇಣ ಹೆಚ್ಚಾಗ್ತಾ ಹೋಗುವ ಕ್ರಿಯೆಗೆ ಜೈವಿಕ ಸಂವರ್ಧನೆ ಅಂತ ಹೇಳಿ ಕರೆಯದು ಹದಿನಾಲ್ಕನೇ ಮೇನ್ ಮೂರು ಅಂಕ ಮೂರು ಪ್ರಶ್ನೆಗಳಿದಾವೆ ಎರಡು ಅಂಕಕ್ಕೆ ಮೂವತ್ತೊಂದನೇ ಪ್ರಶ್ನೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರಗುವ ಘಟನೆಗಳನ್ನ ಏನೇನೆಲ್ಲ ಆಗುತ್ತೆ ಕಾರ್ಬನ್ ಡೈಆಕ್ಸೈಡ್ ನೀರಿನ ಜೊತೆ ವರ್ತಿಸುತ್ತದೆ ಕ್ಲೋರೋಫಿಲ್ ಮತ್ತೆ ಸೂರ್ಯನ ಬೆಳಕಿನ ಸಹಾಯದಲ್ಲಿ ಗ್ಲುಕೋಸ್ ಆಗಿ ಪರಿವರ್ತನೆ ಆಗುತ್ತೆ ಮತ್ತೆ ಏನಾಗುತ್ತೆ ಆಕ್ಸಿಜನ್ ಮತ್ತೆ ನೀರು ಬಿಡುಗಡೆ ಆಗುತ್ತೆ ಸೊ ಹಾಗಾಗಿ ಅಲ್ಲಿ ಏನೇನೆಲ್ಲ ನಡಗ ನಡೆಯುತ್ತೆ ಅಂದ್ರೆ ಕ್ಲೋರೋಫಿಲ್ ನಿಂದ ಬೆಳಕಿನ ಶಕ್ತಿ ಇರುವಿಕೆ ಆಗುತ್ತೆ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಹೊಂದುತ್ತೆ ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆಯಂತವೆ ಕಾರ್ಬನ್ ಡೈಆಕ್ಸೈಡ್ ಹೈಡ್ರೋಹೈಟ್ ಆಗಿ ಕಾರ್ಬೋಹೈಡ್ರೇಟ್ಸ್ ಆಗಿ ಪರಿವರ್ತನೆ ಅಂತವೆ ಮೂವತ್ತೆರಡನೇ ಪ್ರಶ್ನೆ ಹೂವಿನ ನೀಳಛೇದ ಚಿತ್ರವನ್ನು ಬರೆದು ಅಂಡಾಶಯವನ್ನ ಗುರುತಿಸಿ ಸೊ ನಿಮಗೆ ಅಂಡಾಶಯವನ್ನು ಗುರುತಿಸಿದೆ ನೀವು ಎಲ್ಲ ಭಾಗಗಳನ್ನ ಕಲ್ತ್ಕೊಳ್ಳಿ ಯಾವ ಭಾಗ ಕೇಳ್ತಾರೆ ಗೊತ್ತಿರೋದಿಲ್ಲ ಪ್ರಭೇದೀಕರಣ ಎಂದರೇನು ಹೊಸ ಒಂದರ ಉಗಮಕ್ಕೆ ಕಾರಣವಾಗುವ ಅಂಶವೇನು ಹಲವು ಭಿನ್ನತೆಗಳ ಪರಿಣಾಮದಿಂದ ಈಗಾಗಲೇ ಅಸ್ತಿತ್ವದಲ್ಲಿರುವ ಜೀವಿಯಿಂದ ಹೊಸ ಜೀವಿ ರೂಪುಗೊಳ್ಳುವಂಥ ಕ್ರಿಯೆಗೆ ಪ್ರಭೇದೀಕರಣ ಅಂತಾರೆ ಸೊ ಅದು ಆಗಲಿಕ್ಕೆ ಏನೆಲ್ಲ ಕಾರಣಗಳಿದಾವೆ ಒಂದು ಭೌಗೋಳಿಕ ಬೇರ್ಪಡಿಸುವಿಕೆ ಅರಿವು ಅನುವಂಶೀಯ ದಿಕ್ಸೂಚಿ ಉತ್ಪರಿವರ್ತನೆ ಮತ್ತೆ ನಿಸರ್ಗದ ಆಯ್ಕೆ ನಂತರ ಫಿಫ್ತ್ ಮೇನ್ ಮೂರು ಅಂಕದ ಮೂರು ಪ್ರಶ್ನೆಗಳು ಸೊ ಇಲ್ಲಿ ನೀವು ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಚಕ್ಕರ್ ಬೋರ್ಡ್ ಅಂತೂ ಇದ್ದೇ ಇರುತ್ತೆ ಅದು ದ್ವಿತಳೀಕರಣ ಇರ್ಬೋದು ಅಥವಾ ಏಕತಳೀಕರಣ ಇರಬಹುದು ಹಾಗಾಗಿ ಅದನ್ನ ಚೆನ್ನಾಗಿ ಅಭ್ಯಾಸ ಮಾಡಿ ಕೆಂಪು ಬಣ್ಣದ ಹೂಗಳನ್ನು ಹೊಂದಿರುವ ಎತ್ತರದ ಬಟಾಣಿ ಸಸ್ಯವನ್ನ ಬಿಳಿ ಹೂವು ಹೊಂದಿರುವಂತಹ ಕುಬ್ಜ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ ದ್ವಿತಳೀಕರಣದ ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಅನುಪಾತವನ್ನು ಕೇಳಿದ್ದಾರೆ ಇಲ್ಲಿ ನೋಡಿ ಕೆಂಪು ಹೂ ಹೊಂದಿರುವ ಎತ್ತರದ ಬಟಾಣಿ ಅಂದ್ರೆ ಟಿ ಟಿ ಎರಡು ಕ್ಯಾಪಿಟಲ್ ಇರುತ್ತೆ ಬಿಳಿಯ ಹೂವು ಸ್ಮಾಲ್ ಟಿ ಸ್ಮಾಲ್ ಆರ್ ಸೊ ಈಗ ನಮಗೆ ಲಿಂಗಾಣುಗಳು ಬೇಕು ಇದರಿಂದ ಟಿ ಆರ್ ಬರುತ್ತೆ ಇದರಿಂದ ಸ್ಮಾಲ್ ಲೆಟರ್ ಟಿ ಆರ್ ಬರುತ್ತೆ ಸೊ ಇಲ್ಲಿ ಏನಾಗಿದೆ ಎಲ್ಲಾ ಹೂಗಳು ಕೆಂಪು ಹೂವು ಎತ್ತರದ ಬಟಾಣಿ ಎಲ್ಲಿ ಎಫ್ ಒನ್ ಪೀಳಿಗೆಯಲ್ಲಿ ಓಕೆನಾ ಅದೇ ಎಫ್ ಟುಗೆ ಗೆ ಬಂದಾಗ ಏನಾಗುತ್ತೆ ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗ ಮಾಡಿದಾಗ ಟಿ ಆರ್ ಟಿ ಆರ್ ಟಿ ಆರ್ ನಾಲ್ಕು ಇದಾವೆ ಸೊ ಈಗ ನಾವು ಲಿಂಗ ಬರೆಯೋಣ ಈ ರೀತಿ ಸೊ ಇದನ್ನು ನಾವು ಬರ್ಕೊಂಡ್ರೆ ಈಸಿಯಾಗಿ ಬರ್ಬೋದು ಬರೀಬೋದು ಟಿ ಕ್ಯಾಪಿಟಲ್ ಆರ್ ಸೊ ಕ್ಯಾಪಿಟಲ್ಟಿ ಕ್ಯಾಪಿಟಲ್ ಆರ್ ಆದರೆ ಎತ್ತರ ಕೆಂಪು ಸೊ ಒಂದು ಕ್ಯಾಪಿಟಲ್ ಟಿ ಒಂದು ಕ್ಯಾಪಿಟಲ್ ಆರ್ ಇದ್ರೂ ಸಾಕೋದು ಎತ್ತರ ಮತ್ತು ಕೆಂಪುನೇ ಬರುತ್ತೆ ಹಾಗಾಗಿ ನೋಡಿ ಇಲ್ಲಿ ನಿಮಗೆ ಚಕ್ಕರ್ ಬೋರ್ಡ್ ಕೊಟ್ಟಿದ್ದೀನಿ ಸೊ ಇದೇ ರೀತಿ ನೀವು ಅಭ್ಯಾಸವನ್ನ ಮಾಡ್ಕೋಬೇಕು ಮಕ್ಕಳ ಇದೇ ಹೂವನ್ನು ಕೇಳ್ತಾ ಇದನ್ನೇ ಕೇಳ್ತಾರೆ ಅಂತ ಯಾವ್ದು ಬೇಕಾದರೂ ಕೇಳ್ಬೋದು ಬಟ್ ಯಾವಾಗಲೂ ದ್ವಿತಳೀಕರಣ ಎಫ್ ಟು ಜನ್ರೇಷನ್ಗೆ ಬಂದ್ರೆ ನಿಮಗೆ ಅನುಪಾತ ನೈನ್ ಟು ತ್ರೀ ಟು ತ್ರೀ ಇಷ್ಟು ಟು ಅಲ್ಲೇ ಇರುತ್ತೆ ಸೊ ಅದನ್ನ ನೀವು ನೀಟಾಗಿ ಬರೆದು ಚಕ್ಕರ್ ಬೋರ್ಡ್ ಅಲ್ಲಿ ನಿಮಗೆ ಮೂರರಿಂದ ನಾಲ್ಕು ಅಂಕಗಳು ಸಿಗ್ತವೆ ಮೂವತ್ತೈದನೇ ಪ್ರಶ್ನೆ ಪರಿಸರವಾದಿಗಳು ಬೃಹತ್ ಅಣೆಕಟ್ಟುಗಳ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುವುದಕ್ಕಿರುವ ಸಾಮಾಜಿಕ ಆರ್ಥಿಕ ಮತ್ತು ಪರಿಸರ ಸಮಸ್ಯೆಗಳ ಕಾರಣವೇನು ಸೊ ಸಾಮಾಜಿಕ ಸಮಸ್ಯೆಗೆ ಬಂದ್ರೆ ಹೆಚ್ಚಿನ ಸಂಖ್ಯೆಯ ರೈತ ಮತ್ತೆ ಬುಡಕಟ್ಟು ಜನರನ್ನ ಪುನರ್ವಸತಿ ಸೌಕರ್ಯಗಳನ್ನ ಕಲ್ಪಿಸದೇ ಸ್ಥಳಾಂತರಿಸಬೇಕಾಗುತ್ತೆ ಬಡ ಬುಡಕಟ್ಟಿನ ಜನರಿಗೆ ಈ ಯೋಜನೆಗಳಿಂದ ಯಾವುದೇ ಲಾಭ ದೊರಕೋದಿಲ್ಲ ಆರ್ಥಿಕ ಸಮಸ್ಯೆಗೆ ಬಂದ್ರೆ ಸೂಕ್ತ ಪರಿಹಾರ ದೊರಕೋದಿಲ್ಲ ಬೃಹತ್ ಪ್ರಮಾಣದಲ್ಲಿ ಸಾರ್ವಜನಿಕ ಹಣ ನಷ್ಟ ಆಗ್ತದೆ ಪರಿಸರ ಸಮಸ್ಯೆಗೆ ಬಂದ್ರೆ ಅರಣ್ಯ ನಾಶ ಆಗ್ತದೆ ಮತ್ತೆ ಜೀವ ವೈವಿಧ್ಯತೆ ನಾಶ ಉಂಟಾಗ್ತದೆ ಮೂವತ್ತಾರನೇ ಪ್ರಶ್ನೆ ಹೆಣ್ಣು ಸಂತಾನೋತ್ಪತ್ತಿಯ ವ್ಯೂಹದ ರಚನೆಯ ಈ ಚಿತ್ರದಲ್ಲಿ ಗುರುತಿಸಿರುವ ಎ ಬಿ ಸಿ ಭಾಗಗಳನ್ನ ಹೆಸರಿಸಿ ಕಾರ್ಯವನ್ನ ವಿವರಿಸಿ ಎ ಅದು ಅಂಡನಾಳ ಅಥವಾ ಫೆಲೋಪಿಯನ್ ಟ್ಯೂಬ್ ಅಂತ ಹೇಳಿ ಕರಿತೀವಿ ಸೊ ಅದರ ಕೆಲಸ ಏನಂದ್ರೆ ಅಂಡಾಶಯದಲ್ಲಿ ಉತ್ಪತ್ತಿಯಾದಂತಹ ಅಂಡ ಗರ್ಭಕೋಶಕ್ಕೆ ಸಾಗಿಸ್ತದೆ ಮತ್ತು ಅಂಡನಾಳ ಅಥವಾ ಫೆಲೋಪಿಯನ್ ನಾಳದಲ್ಲಿಯೇ ಅಂಡಾಣು ಮತ್ತು ಬೀರ್ಯಾಣುಗಳು ಸೇರಿ ನಿಶೇಚನ ಹೊಂದ್ತವೆ ಅಂಡಾಶಯ ಬಿ ಅಂಡಾಶಯ ಅಂತ ಹೇಳ್ತೀವಿ ಸೊ ಅದು ಏನಂತ ಹೇಳಿದ್ರೆ ಅಂಡಾಣು ಹೆಣ್ಣು ಲಿಂಗಾಣುಗಳನ್ನು ಬಿಡುಗಡೆ ಮಾಡ್ತದೆ ಯಾವಾಗಲೂ ಅಷ್ಟೇನದು ಗೊತ್ತಿರಲಿ ಹೆಣ್ಣುಲಿಂಗ ಅಂಡಾಣು ಹೆಣ್ಣು ಲಿಂಗಾಣನ್ನು ಮಾತ್ರ ಬಿಡುಗಡೆ ಮಾಡುವಂಥದ್ದು ಮತ್ತು ಸ್ತ್ರೀ ಹಾರ್ಮೋನನ್ನು ಸ್ರವಿಸ್ತದೆ ಇಸ್ಟ್ರೋಜನ್ ಮತ್ತು ಪ್ರೊಜಶ್ಚಿರನ್ ಹಾರ್ಮೋನ್ಗಳನ್ನು ಮೂರನೇದು ಸಿ ಅದ್ನ ಗರ್ಭಕೋಶ ಅಥವಾ ಗರ್ಭಾಶಯ ಅಂತಾರೆ ಸೊ ಇಲ್ಲಿ ಭ್ರೂಣಾಂಕುರವು ಗರ್ಭಕೋಶದ ಒಳಸ್ತರಿಯ ಮೇಲೆ ಅಂಟಿಕೊಳ್ಳುತ್ತದೆ ಭ್ರೂಣದ ಬೆಳವಣಿಗೆ ಮತ್ತು ಪೋಷಣೆಗೆ ಸಹಕಾರಿಯ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ ಜರಾಯುವಿನ ಪ್ರಮುಖ ಕಾರ್ಯ ಇದು ತಾಯಿಯ ಭ್ರೂಣಕ್ಕೆ ಗ್ಲುಕೋಸ್ ಮತ್ತೆ ಆಕ್ಸಿಜನ್ ಅನ್ನು ಒದಗಿಸುತ್ತದೆ ಭ್ರೂಣವು ಉಂಟು ಮಾಡಿದ ತ್ಯಾಜ್ಯವನ್ನ ಹೊರಹಾಕ್ತದೆ ನಂತರ ಬಿ ತಾಯಿಯ ದೇಹದೊಳಗೆ ಭ್ರೂಣವು ಹೇಗೆ ಪೋಷಣೆಯನ್ನು ಪಡೆಯುತ್ತದೆ ಸೊ ತಾಯಿಯ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡುತ್ತದೆ ಜರಾಯು ತಟ್ಟೆಯಂತ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಉದುಗಿಕೊಂಡಿರುತ್ತದೆ ಮತ್ತೆ ಭ್ರೂಣದ ಅಂಗಾಂಶದ ಭಾಗದಲ್ಲಿ ವಿಲ್ಲೈಗಳನ್ನು ಹೊಂದಿದೆ ಮತ್ತೆ ವಿಲ್ಲೈಗಳು ರಕ್ತಾವಕಾಶಗಳನ್ನಿಂದ ಸುತ್ತುವರೆದಿವೆ ವಿಲ್ಲೈಗಳು ತಾಯಿಯಿಂದ ಭ್ರೂಣಕ್ಕೆ ಗ್ಲುಕೋಸ್ ಮತ್ತೆ ಆಕ್ಸಿಜನ್ ಅನ್ನು ಒದಗಿಸುತ್ತವೆ ಮತ್ತೆ ಬೆಳೆಯುತ್ತಿರುವ ಭ್ರೂಣವ ತ್ಯಾಜ್ಯ ಪದಾರ್ಥಗಳನ್ನು ಉತ್ಪತ್ತಿ ಮಾಡುತ್ತದೆ ಮತ್ತೆ ತ್ಯಾಜ್ಯವನ್ನು ತಾಯಿಯ ರಕ್ತಕ್ಕೆ ಅಂದ್ರೆ ಪ್ಲಸಂಟದ ಮೂಲಕ ವರ್ಗಾಯಿಸಿ ಹೊರ ಹಾಕ್ತದೆ ನೆಕ್ಸ್ಟ್ ಲಾಸ್ಟ್ ನಾಲ್ಕು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ ಮೂವತ್ತೇಳನೇ ಪ್ರಶ್ನೆ ಎ ಜೀರ್ಣಕ್ರಿಯೆಯಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಪಾತ್ರವೇನು ಸೊ ಈ ಎಚ್ ಎಸ್ ಸಿ ಎಲ್ಲಿ ಏನ್ ಮಾಡ್ತದೆ ಅಂದ್ರೆ ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ ಆಹಾರವನ್ನು ಮೃದುಗೊಳಿಸ್ತದೆ ಪೆಪ್ಸಿನ್ ಮತ್ತೆ ರೆನಿನ್ ಕಿಣ್ವಗಳನ್ನ ಸಕ್ರಿಯಗೊಳಿಸುತ್ತದೆ ಮತ್ತೆ ಹಾನಿಕಾರಕ ಸೂಕ್ಷ್ಮ ಜೀವಿಗಳನ್ನ ಇದು ಕೊಲ್ಲುತ್ತೆ ಬಿ ಪ್ರಶ್ನೆ ಮಾನವನ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ ಯಾವ ರೀತಿ ಜೀರ್ಣಕ್ರಿಯೆ ನಡೆಯುತ್ತೆ ಸೊ ಅಲ್ಲಿ ಸಣ್ಣ ಕರುಳು ಪ್ರೋಟೀನ್ಗಳು ಕಾರ್ಬೋಹೈಡ್ರೇಟ್ಸ್ ಕಾರ್ಬೋಹೈಡ್ರೇಟ್ಸ್ಗಳು ಹಾಗೂ ಕೊಬ್ಬುಗಳನ್ನು ಸಂಪೂರ್ಣ ಪಚನಗೊಳಿಸುತ್ತದೆ ಮತ್ತೆ ಸಣ್ಣ ಕರುಳು ಕರುಳಿನ ರಕ್ತ ರಸವನ್ನ ಸ್ರವಿಸುತ್ತದೆ ಕರುಳು ರಸದಲ್ಲಿರುವಂತಹ ಕಿಣ್ವಗಳಾದ ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳನ್ನಾಗಿ ಸಂಕೀರ್ಣ ಕಾರ್ಬೋಹೈಡ್ರೇಟ್ಸ್ ಗಳನ್ನು ಗ್ಲುಕೋಸ್ ಆಗಿ ಹಾಗೂ ಕೊಬ್ಬನ್ನ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತುತ್ತದೆ ಜೀರ್ಣವಾದ ಆಹಾರವು ಸಣ್ಣ ಕರುಳಿನ ಒಳಗೋಡೆಯಲ್ಲಿರುವ ವಿಲ್ಲೈಗಳಿಂದ ಏರಿಕೆ ಆಗುತ್ತೆ ಸೊ ಈ ಪ್ರಶ್ನೆಗೂ ಸಹ ಆಪ್ಷನ್ ಇದೆ ಆ ಎರಡೂ ಪ್ರಶ್ನೆಗಳನ್ನ ಇಲ್ಲಿ ಕೊಟ್ಟಿದ್ದೀನಿ ಅದರ ಆನ್ಸರು ಸಹ ಇದೆ ವಿಡಿಯೋನ ಪಾಸ್ ಮಾಡಿ ನೀವು ಅದನ್ನು ಬರ್ತ್ಕೊಳ್ಳಿ ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಮಾನವನ ಮಿದುಳಿನ ರಚನೆಯನ್ನು ತೋರಿಸುವ ಚಿತ್ರ ಬರೆದು ಅನುಮಸ್ತಿಷ್ಕ ಮತ್ತೆ ಮಹಾಮಸ್ತಿಷ್ಕ ಇವೆರಡನ್ನ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ ಸೊ ಮಿದುಳಿನ ಚಿತ್ರ ಹೃದಯದ ಚಿತ್ರ ಇವೆರಡರಲ್ಲಿ ಯಾವುದಾದ್ರೂ ಒಂದು ನಿಮಗೆ ನಾಲ್ಕು ಅಂಕಕ್ಕೆ ಕೇಳೇ ಕೇಳ್ತಾರೆ ಮಕ್ಕಳ ಅಭ್ಯಾಸ ಮಾಡ್ಕೊಳ್ಳಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಾಗಿ ರಾಯ್ಸಂಡ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ